ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಹೆಬ್ಬಾಳಕೆ ಗ್ರಾಮದಲ್ಲಿ ಸುರಪುರ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಜನಪ್ರಿಯ ಶಾಸಕ ಡಾಕ್ಟರ್ ರಾಜ ವೆಂಕಟಪ್ಪ ನಾಯಕನವರ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಹೆಬ್ಬಾಳಕೆ ಗ್ರಾಮದಲ್ಲಿ ಸುರಪುರ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಜನಪ್ರಿಯ ಶಾಸಕ ರಾಜ ವೆಂಕಟಪ್ಪ ನಾಯಕರವರು ನಮ್ಮ ಕ್ಷೇತ್ರಕ್ಕೆ ಹಗಲಿರುಳು ರೈತರ ಪರ ಶ್ರಮಿಸಿದ್ದಾರೆ ಹಾಗೂ ಗ್ರಾಮಗಳಿಗೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಆದರೆ ಈಗ ಅವರನ್ನು ನಾವು ಕಳೆದುಕೊಂಡಿದ್ದೇವೆ. ಅವರ ಸವಿ ಅವರ ಸವಿ ನೆನಪಿಗಾಗಿ ಇಂದು ಹೆಬ್ಬಾಳಕ್ಕೆ ಗ್ರಾಮದಲ್ಲಿ ಸುತ್ತಮುತ್ತಲಿನ ಕಾರ್ಯಕರ್ತರೊಂದಿಗೆ ಅವರ ಪುತ್ಥಳಿ ಉದ್ಘಾಟನೆಯನ್ನು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಮಾಡಲಾಗ್ತಿದೆ ಹಾಗೂ ನಾಳೆ ಮತ ಎಣಿಕೆ ಇರೋದ್ರಿಂದ ರಾಜ ವೇಣುಗೋಪಾಲ ನಾಯಕ್ ಅವರು ಅತ್ಯಂತ ಬಹುಮತಗಳಿಂದ ಆರಿಸಿ ಬರ್ತಾರೆ ಎಂಬ ನಂಬಿಕೆ ಇದೆ ಅಂತ ಚಂದ್ರಕಾಂತ್ ಮಲ್ಕಾಪುರ್ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ತಿಪ್ಪಾರೆಡ್ಡಿ ಮಲ್ಕಾಪುರ್, ಚಂದ್ರಕಾಂತ್ ಮಲ್ಕಾಪುರ್, ಭೀಮನಗೌಡ ನಂದನ್ಗೌಡ್, ಪೊಲೀಸಪ್ಪ ಹೆಬ್ಬಾಳ್ಕೆ ಶುಕ್ಲಾ ಹಾಗೂ ಇನ್ನು ಅನೇಕ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. ಕ್ಯಾಮರಾಮನ್ ಲಾಲಾ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, ಸುರಪುರ.
ನಮ್ಮ ಸುರಪುರ ತಾಲೂಕದ ದಿವಂಗತ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರಾಜಾ ವೆಂಕಟಪ್ಪ ನಾಯಕ್ ಸಾಹೇಬರ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನು ನಾವು ಯಾಕೆ ಮಾಡಿದ್ವಿ ಅನ್ನೋದಂಥ ಒಂದು ವಿಶೇಷ ಐತಿ. ಅವರು ಸುರಪುರ ತಾಲೂಕಿನಲ್ಲಿ ಸುಮಾರು ಮೂವತ್ತು ವರ್ಷಗಳ ಕಾಲ ಈ ಸುರಪುರ ತಾಲೂಕದ ಜನತೆಯ ಪರವಾಗಿ, ದೀನ ದಲಿತರ ಪರ ಪರವಾಗಿ ಅತ್ಯಂತ ಕಾಳಜಿಯಿಂದ ಅವರ ಏಳಿಗೆಗಾಗಿ ತಮ್ಮ ಕುಟುಂಬವನ್ನೇ ಸರ್ವ ಸರ್ವಸ್ವವಾಗಿಟ್ಟಿರ್ತಕ್ಕಂಥ ಮಹಾನ್ ವೆಂಕಟಪ್ಪ ನಾಯಕ್ ಸಾಹೇಬ್ರವರ ಒಂದು ಮೂರ್ತಿ ಈ ಬೆನಕನಹಳ್ಳಿ ಮತ್ತು ಹೆಬ್ಬಾಳಿಕೆ ಗ್ರಾಮದ ಸರ್ವ ಸದಸ್ಯರು ಅತ್ಯಂತ ಹೆಮ್ಮೆಯಿಂದ ಈ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅದಕ್ಕಾಗಿ ಮುಂದೆ ಈ ಒಂದು ಈ ಉರುಪು ಮತ್ತು ಈ ಹುಮ್ಮಸ್ಸನ್ನು ಈ ನಮ್ಮ ಶಾಸಕರಿಗೆ ಅವರ ಪುತ್ರರಾಗಿರ್ತಕ್ಕಂಥ ರಾಜ ವೇಣುಗೋಪಾಲ ಅವರ ನಾಯಕ್ ಅವ್ರ ಮೇಲೆ ಆಶೀರ್ವಾದ ಇರಲಿ ಅಂತ ಬೇಡಿಕೊಳ್ಳುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಎದ್ರ ಬಗ್ಗೆ ನಮ್ಮ ನಮ್ಮ ನಿಮ್ಮೆಲ್ಲರ ಮಹಾನ್ ನಾಯಕರಾದಂಥ ದೀನದಲಿತರ ಮತ್ತು ಬಡವರ ಆಶಾಕಿರಣರಾಗಿರೋಂಥ ಶ್ರೀ ರಾಜ ವೆಂಕಟಪ್ಪ ನಾಯ್ಕ ಶಾಸಕರು ನಮ್ಮನ್ನಗಲಿ ಇವತ್ತಿಗೆ ಮೂರು ಮೂರು ತಿಂಗಳ ಅವರು ಹೋಗಿ ಅವರು ಶರೀರ ಅಷ್ಟೇ ಹೋಗಿರ್ಬೋದು, ಅವ್ರ ಆತ್ಮ ನಮ್ಮೆಲ್ಲರ ಸುರಪುರ ತಾಲೂಕಿನ ಎಲ್ಲ ಮತ ಬಾಂಧವರು ಮತ್ತು ರೈತರು ಎಲ್ಲರ ಹೃದಯದಲ್ಲಿ ಅವರು ಆರಂತೇಳಿ ನಾವು ಭಾವನೆ ನಿನಾದ್ರೂ ಐತಿ. ಅವ್ರು ನಾವು ಕಳ್ಕೊಂಡಿವಿ ಅಷ್ಟೇ, ಅವರು ಚಿತ್ರ ಮರೆಯಾಗಿರ್ಬೋದು, ಅವರು ಮತ್ತು ನೆನಪು ಮಾತ್ರ ಅಜರಾಮರ ಅಂತೇಳಿ ನಾನು ಹೇಳಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ಮತ್ತು ಅವರು ಈ ಕ್ಷೇತ್ರಕ್ಕೆ ಹಲವಾರು ಕೊಡುಗೆಗಳವ. ಅವರು ಒಂದಂತಲ್ಲ, ಒಂದು ಶಿಕ್ಷಣ ಇರ್ಬೋದು, ಒಂದು ಸಾಮಾಜಿಕ ಇರ್ಬೋದು, ಒಂದು ಆರ್ಥಿಕ ಇರ್ಬೋದು, ಒಂದು ಅಭಿವೃದ್ಧಿ ಇರ್ಬೋದು, ಒಂದು ಬಡವರಿಗೋಸ್ಕರ ಒಂದು ಶ್ರಮಿಸಿರ್ಬೋದು, ಒಂದು ರೈತರಿಗೋಸ್ಕರ ನೀರಿಂದಿರ್ಬೋದು. ಅಂಥ ವ್ಯಕ್ತಿ ನಾವು ಮತ್ತೆ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದೇ ವ್ಯಕ್ತಿಯ ಒಂದು ಭಾವನೆ ನಾವು ಅವರ ಮಗನಾದಂಥ ಶ್ರೀ ರಾಜ ವೇಣುಗೋಪಾಲ ನಾಯಕರಲ್ಲಿ ಕಾಣ್ಬೇಕಂತೇಳಿ ನಾ ಎಲ್ಲ ರೈತ ಬಾಂಧವರು ಮತ್ತು ಅಣ್ಣ ತಮ್ಮಂದರು ಮತ ಬಾಂಧವರಲ್ಲಿ ಎಲ್ಲ ಸುತ್ತ ಸುರಪುರ ತಾಲೂಕಿನ ಎಲ್ಲ ಜನರಲ್ಲಿ ಕೇಳಿಕೊಳ್ಳೋದು ಇಷ್ಟೇ ನನ್ನ ಭಾವನೆ. ಇಷ್ಟು ಹೇಳಿ ನನ್ನ ಮಾತಿಗೆ ವಿರಾಮ.
ಶುರು ಮಾಡ್ರಿ.
ಸುರಪುರ ತಾಲೂಕಿನ ಧೀಮಂತ ನಾಯಕ ದಿವಂಗತ ರಾಜ ವೆಂಕಟಪ್ಪ ನಾಯಕ ಸಾಹೇಬರ ಪುತ್ಳಿ ಅನಾವರಣವನ್ನು ಇವತ್ತು ನಮ್ಮ ಪರಮಾನಂದ ದೇವಸ್ಥಾನ ಮತ್ತು ಸೋಮವಾರ ಸಲುವಾಗಿ ಇಟ್ಕೊಂಡಿವಿ. ನಾವು ನಾಳೆಗೆ ಎಂ ಪಿ ಮತ್ತು ವಿಧಾನಸಭೆ ಎಣಿಕೆ ಇರೋದರಿಂದ ನಾವು ಇವತ್ತು ಮುಗಿಸೀವಿ. ನಾವು ಇವತ್ತು ನಮ್ಮ ಸುರಪುರ ತಾಲೂಕಿನ ಕಾಂಗ್ರೆಸ್ ಹೆಂಗೈತಪ್ಪ ಅಂತಂದ್ರೆ, ಆಲ್ರೆಡಿ ನಾವು ಜೈ ಬಾರಿಲ್ಲದ ಗೆದ್ದೀವಿ ಅಂತೇಳಿ ಎಲ್ಲರೂ ಕಾರ್ಯಕರ್ತರಲ್ಲಿ ಜಯ
ಮಂದಹಾಸ ಮೂಡಿದೆ.
ನಮಗೆ ರಾಜ ವೇಣುಗೋಪಾಲ್ ನಾಯ್ಕರು ಮತ್ತು ಜಿ ಕುಮಾರ್ ನಾಯ್ಕರು ಎರಡೂ ಗೆತ್ತೇವಂತೇಳಿ ನಮ್ಮ ಎಲ್ಲ ಹುಮ್ಮಸ್ಸು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿದೆ. ನಮ್ಮ ವೇ ವೇಣುಗೋಪಾಲ್ ನಾಯ್ಕರು ನಾಳೆ ಇವತ್ತೇ ಬರಬೇಕಾಗಿತ್ತು. ಇವತ್ತು ನಮ್ಮ ಮುನ್ನು ಎಮ್ ಎಲ್ ಸಿ ಎಲೆಕ್ಷನ್ ಇರೋದ್ರಿಂದ ನಾವು ನೀವೇ ಮಾಡ್ಕ್ಯಾರಿ, ಎಲ್ಲ ಕಾರ್ಯಕರ್ತರು ಸುತ್ತಲೂ ಹಳ್ಳಿ ಎಲ್ಲ ಕಾರ್ಯಕರ್ತರು ತಗೊಂಡು ನೀವೇ ಮಾಡ್ಕ್ಯಾರಿ, ನಾವು ಎಲೆಕ್ಷನ್ ಕೌಂಟಿಂಗ್ ಮುಗಿದ್ಗಳನ್ನೇ ನಾವು ಬಂದು ಹೋಗ್ತೀವಿ ಅಂತ ಹೇಳ್ಯಾರ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.